ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ಭಾರತ ಹಾಗೂ Pakistan ನಡುವೆ ಮಿನಿ ಯುದ್ಧ ನಡೆದ ಬೆನ್ನಲ್ಲೇ ಭಾರತದ ಆಯುಧಗಳ ಬಗ್ಗೆ ವಿಶ್ವಮಟ್ಟದಲ್ಲಿ ಚರ್ಚೆಯಾಗ್ತಾ ಇದೆ. ಈಗ ಅಮೆರಿಕದ ವಾರ್ ಎಕ್ಸ್ಪರ್ಟ್ ನಿವೃತ್ತ ಕರ್ನಲ್ ಜಾನ್ ಸ್ಪೆನ್ಸರ್ ಕೂಡ ಬ್ರಹ್ಮೋಸ್ ಮುಂದೆ ಚೀನಾ ಏರ್ Defence ಸೋತಿದೆ ಅಂತ ಹೇಳಿದ್ರು. ಅದೇ ರೀತಿ ವಿಶ್ವಾದ್ಯಂತ ಎಕ್ಸ್ಪರ್ಟ್ಗಳು ಅರೆ ಭಾರತ ಡಿಫೆನ್ಸ್ನಲ್ಲಿ ಇಷ್ಟೊಂದು ಅಡ್ವಾನ್ಸ್ಡ್ ಇದ್ದಾರಾ ಅಂತ ಚರ್ಚೆ ಮಾಡೋಕೆ ಶುರು ಮಾಡಿದ್ರು. ಈಗ ಭಾರತ ತನ್ನ ರಕ್ಷಣಾ ಕ್ಷೇತ್ರವನ್ನ ಇನ್ನಷ್ಟು ಬಲಯುತಗೊಳಿಸೋಕೆ ಮುಂದಾಗ್ತಾ ಇದೆ. ಐವತ್ತು ಸಾವಿರ ಕೋಟಿ ರೂಪಾಯಿ ಹೆಚ್ಚುವರಿ ಹೂಡಿಕೆ ಮಾಡೋಕೆ ಮುಂದಾಗಿದೆ. ಸದ್ಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟ್ನಲ್ಲಿ ಡಿಫೆನ್ಸ್ಗೆ ಆರು ಪಾಯಿಂಟ್ ಎಂಟು ಒಂದು ಲಕ್ಷ ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ಇದು ಕಳೆದ ವರ್ಷಕ್ಕೆ ಹೋಲಿಸಿದರೆ ಒಂಬತ್ತು ಪಾಯಿಂಟ್ ಎರಡು ಪರ್ಸೆಂಟ್ ಹೆಚ್ಚು. ಲಾಸ್ಟ್ ಟೈಮ್ ಆರು ಪಾಯಿಂಟ್ ಎರಡು ಎರಡು ಲಕ್ಷ ಕೋಟಿ ರೂಪಾಯಿ ಮಾತ್ರ ಇಡಲಾಗಿತ್ತು. ಈಗ ಹೊಸದಾಗಿ ಇನ್ನೂ ಐವತ್ತು ಸಾವಿರ ಕೋಟಿ ರೂಪಾಯಿ ಹಾಕ್ತಾ ಇದ್ದು, ಈ ಪ್ರಪೋಸಲ್ ಅನ್ನ ಮುಂದಿನ ಚಳಿಗಾಲದ ಅಧಿವೇಶನದಲ್ಲಿ ಮಂಡಿಸಬಹುದು ಅನ್ನೋ ಮಾಹಿತಿ ಸಿಕ್ಕಿದೆ. ಈ ಹೆಚ್ಚುವರಿ ಹಣವನ್ನ ಆರ್ ಎನ್ ಡಿ ಅಂದರೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ಗೆ ಮತ್ತು ಕೆಲ ಇಂಪಾರ್ಟೆಂಟ್ ಆಯುಧಗಳ ಖರೀದಿಗೆ ಬಳಸಿಕೊಳ್ಳಬಹುದು ಅನ್ನೋ ಲೆಕ್ಕಾಚಾರ ಇದೆ. ಸದ್ಯ ಆಪರೇಷನ್ ಸಿಂಧೂರ್ ನಂತರ ಗಡಿ ಹೆಚ್ಚು ಉದ್ವಿಗ್ನಗೊಳ್ತಾ ಇದ್ದು, ಶತ್ರುಗಳು ಕೂಡ ತಮ್ಮ ರಕ್ಷಣಾ ಬಜೆಟನ್ನು ಜಾಸ್ತಿ ಮಾಡ್ತಿದ್ದಾರೆ. Pakistan ಕೂಡ ತನ್ನ Defence ಬಜೆಟನ್ನು ಹದಿನೆಂಟು ಪರ್ಸೆಂಟ್ ಜಾಸ್ತಿ ಮಾಡ್ಕೊಳ್ಳೋಕೆ ಮುಂದಾಗಿದೆ. ಆಪರೇಷನ್ ಸಿಂಧೂರ್ ಟೈಮ್ನಲ್ಲೇ ಅವರು ಅನೌನ್ಸ್ ಮಾಡಿದ್ದು. ಹಾಗಂತ ನಮ್ಮ ಸಮಕ್ಕೆ ಅವ್ರು ಖರ್ಚು ಮಾಡ್ತಿದ್ದಾರೆ ಅಂತಲ್ಲ, ಅವ್ರದ್ದು ಚಿಕ್ಕ Budget. ನಾವು ಎಂಬತ್ತಾರು ಬಿಲಿಯನ್ Dollar ಖರ್ಚು ಮಾಡ್ತಾ ಇದ್ರೆ ಅವ್ರದ್ದು ಹತ್ತು ಬಿಲಿಯನ್ Dollar ಖರ್ಚಿದೆ. ಹೋಲಿಕೆ ಮಾಡೋಕ್ಕಾಗಲ್ಲ. ಆದರೆ ಅವರಿಗೆ ದಾನ ಸಾಲ ಅಂತ Turkey, ಚೀನಾ ಒಂದಷ್ಟು ದುಡ್ಡು ಕೊಡ್ತಾರೆ ಪುಕ್ಸಟೆ ಮತ್ತು ಬಡ್ಡಿಗೆ. ಹಾಗೆ ಚೀನಾ ಮತ್ತು ಟರ್ಕಿಗಳು ಆಯುಧಗಳನ್ನು ಕೊಡ್ತಿದ್ದಾರೆ. ಏನೋ ಭಾರತಕ್ಕೆ ಭೂತಾನ್ ಗಡಿ ಬಿಟ್ರೆ ಇನ್ನೆಲ್ಲ ಕಡೆ ಅಲರ್ಟ್ ಆಗಿರಬೇಕು. ಭೂತಾನ್ಗೆ ಅವರ ಗಡಿಯನ್ನ ಕೂಡ ಭಾರತವೇ ಕಾಯ್ದು ಕೊಡ್ಬೇಕು. ಯಾಕಂದ್ರೆ ನಾವು ಅವ್ರಿಗೆ ಪ್ರಾಮಿಸ್ ಮಾಡಿದೀವಿ ನಿಮ್ಮನ್ನ ರಕ್ಷಿಸ್ತೀವಿ ಅಂತ. ಹೀಗಾಗಿ ರಕ್ಷಣೆಗೆ ಹೆಚ್ಚು ಖರ್ಚು ಮಾಡಬೇಕು. ಆದರೆ ಭಾರತದಲ್ಲಿ ತುಂಬಾ ಜನಕ್ಕೆ ಡಿಫೆನ್ಸ್ನ ಮಹತ್ವ ಗೊತ್ತಾಗೋದು ಈ ರೀತಿ ಇನ್ಸಿಡೆಂಟ್ಸ್ ಆದಾಗ. Defence ಅಲ್ಲಿ ಹೋಗಿ ಪ್ರದರ್ಶನ ಕೊಡಬೇಕು ಇವರಿಗೆ. ಈ ರೀತಿ ಏನಾದ್ರು ಫೈಟ್ ಆದಾಗ ಕಣ್ಣಿಗೆ ಕಾಣಬೇಕು, ಓ ಡಿಫೆನ್ಸಿಗೆ ಖರ್ಚು ಮಾಡೋದು ಓಕೆ ಇದಕ್ಕ ಆವಾಗ ಅರಿವಿಗೆ ಬರುತ್ತೆ. ಇಲ್ಲ ಅಂದರೆ ಎಸ್ ಫೋರ್ ಹಂಡ್ರೆಡ್ ಏನಕ್ಕೆ, ಇಸ್ರೋ ಏನಕ್ಕೆ ಸ್ಯಾಟಲೈಟ್ಗೆ ಅಷ್ಟು ಖರ್ಚು ಮಾಡಬೇಕು, ಚಂದ್ರಯಾನ ಯಾಕೆ ಮಾಡಬೇಕು, ಇವಾಗಿಂದ ಅಂತಲ್ಲ ಯಾವಾಗಿಂದಲೂ ನಮ್ಮಲ್ಲಿ ಇದೇ ಮೈಂಡ್ ಸೆಟ್ ಇದೆ. ಅದ್ರ ಬದಲು ಮೋರಿ ಕಟ್ಬೋದಲ್ಲ, ಅದ್ರ ಬದಲು ಸೇತುವೆ ಕಟ್ಬೋದಲ್ಲ, ಅದ್ರ ಬದಲು ಹಾಸ್ಪಿಟ್ಲ್ ಕಟ್ಬೋದಲ್ಲ, ಶಾಲೆ ಕಟ್ಬೋದಲ್ಲ ಅಂತ ಇರಬೇಕಲ್ಲ. ಅದನ್ನೆಲ್ಲ ಕಟ್ಟಕ್ಕೆ ರಕ್ಷಣೆ ಬೇಕಲ್ಲ. ಈಗ ಒಬ್ಬ ವ್ಯಕ್ತಿ ಶರ್ಟಿಗೆ ಏನಕ್ಕೆ ದುಡ್ಡು ಹಾಕೋದು, ಪ್ಯಾಂಟಿಗೆ ಏನಕ್ಕೆ ದುಡ್ಡು ಹಾಕೋದು, ಪುಟ್ಗೋಸಿಗೆ ಏನಕ್ಕೆ ದುಡ್ಡು ಹಾಕೋದು, ಹೆಲ್ಮೆಟ್ಟಿಗೆ ಏನಕ್ಕೆ ದುಡ್ಡು ಹಾಕೋದು, ದುಡ್ಡೇ ಇರುತ್ತಲ್ಲ ಅದ್ರ ಬದಲಿಗೆ ಅಂತ ಹೇಳಿದ್ರೆ ಎಲ್ಲಿ ಇಟ್ಕೊಂಡು ಹೋಗೋದು? ಬೆತ್ತಲ ಮೈಯಲ್ಲಿ ಕೈಯಲ್ಲಿ ದುಡ್ಡು ಇಟ್ಕೊಂಡು ಓಡಾಡಬೇಕು ಅಷ್ಟೇ.
ಸ್ವಲ್ಪ Defence ವಿಚಾರದಲ್ಲಿ ನಾವು ಆ್ಯಕ್ಚುಲಿ ತುಂಬ ಕಮ್ಮಿ ಖರ್ಚು ಮಾಡ್ತಾ ಇದ್ದೀವಿ. ರಕ್ಷಣಾ ತಜ್ಞರನ್ನೇ ಬೇಕಾದರೆ ಕೇಳಿ ನೋಡಿ ಸ್ನೇಹಿತರೆ, ನಾವು ಜಿ ಡಿ ಪಿಯ ಇನ್ನೊಂದು ಪರ್ಸೆಂಟ್ ಜಾಸ್ತಿ ಮಾಡಬೇಕು. ಬರೀ ಎರಡು ಪರ್ಸೆಂಟ್ ಆಸುಪಾಸಲ್ಲಿ ಖರ್ಚು ಮಾಡ್ತಾ ಇದ್ದೀವಿ. ಮೂರು ಮೂರುವರೆ ಪರ್ಸೆಂಟ್ ಆದರೂ ಅರ್ಜೆಂಟಾಗಿ ನಾವು ಖರ್ಚು ಮಾಡಬೇಕು ಅನ್ನೋದು ತುಂಬ ರಕ್ಷಣಾ ತಜ್ಞರ ಲೆಕ್ಕಾಚಾರ ಮತ್ತು ಅಭಿಮತ. ತುಂಬ ಕಮ್ಮಿ ಖರ್ಚು ಮಾಡ್ತಾ ಇದೀವಿ ನಾವು ಜಗತ್ತಿನ ಬೇರೆ ಕಡೆಯ ಸ್ಟ್ಯಾಂಡರ್ಡ್ಸಿಗೆ ಕಂಪೇರ್ ಮಾಡಿದ್ರೆ. ಏನೋ Pakistan ಕ್ಕೆ ಭಾರತ ಮತ್ತೊಂದು ಮಾಸ್ಟರ್ ಸ್ಟ್ರೋಕ್ ಕೊಡೋಕೆ, ಜಲಾಘಾತ ಕೊಡೋಕೆ ಮುಂದಾಗಿರೋ ತರ ಕಾಣಿಸ್ತಾ ಇದೆ. ಪಹಲ್ಗಾಮ್ ಉಗ್ರ ದಾಳಿ ನಂತರ ಸಿಂಧೂ ನದಿ ನೀರಿನ ಒಪ್ಪಂದವನ್ನು ಅಮಾನತಿನಲ್ಲಿ ಇಡಲಾಗಿತ್ತು. ಇದರಿಂದ ತನಗಿಷ್ಟ ಬಂದ ರೀತಿ ಆ ನದಿ ನೀರನ್ನು ಬಳಸ್ಕೊಳ್ಳೋಕೆ ಭಾರತಕ್ಕೆ ಈಗ ಅವಕಾಶ ಇದೆ. ಇದರ ಭಾಗವಾಗಿ ಈಗ ಸಿಂಧೂ ನದಿ ಉಪನದಿಯಿಂದ ಹೆಚ್ಚಿನ ನೀರನ್ನು Divert ಮಾಡೋಕೆ ಭಾರತ ಪ್ಲಾನ್ ಮಾಡ್ತಾ ಇದೆ ಅಂತ ಗೊತ್ತಾಗಿದೆ. ಚೆನಾಬ್ ನದಿಯ ನೀರನ್ನು, ಆ ಚೆನಾಬ್ ನದಿ ಯಾವುದು ಗೊತ್ತಾ? ಈ ಹಿಂದಿನ ಒಪ್ಪಂದದಲ್ಲಿ ಈ ನೀರಿನ ಹಕ್ಕನ್ನು Pakistan ಕೊಡಲಾಗಿತ್ತು. ಝೇಲಂ ಸಿಂಧು ಜೊತೆಗೆ ಈ ಚೆನಾಬ್ ನದಿ ನೀರನ್ನು ಅವರಿಗೆ ಅಲಾಟ್ ಮಾಡಲಾಗಿತ್ತು. ಆದರೆ ಈಗ ಅದೇ ನದಿ ನೀರನ್ನ Divert ಮಾಡೋಕೆ ಭಾರತ ಪ್ಲಾನ್ ಮಾಡಿದೆ ಅಂತ ವರದಿಯಾಗ್ತಾ ಇದೆ. ಚೆನಾಬ್ ನದಿಗೆ ನಿರ್ಮಿಸಲಾಗಿದ್ದ ಹತ್ತೊಂಬತ್ತನೇ ಶತಮಾನದ ರನ್ಬೀರ್ ಕೆನಾಲ್ ಅನ್ನ ವಿಸ್ತರಣೆ ಮಾಡೋಕೆ ಭಾರತ ಪ್ಲಾನ್ ಮಾಡಿದೆ. ರನ್ಬೀರ್ ಸದ್ಯ ಅರವತ್ತು ಕಿಲೋಮೀಟರ್ ಉದ್ದದ ಕಾಲುವೆಯಾಗಿದ್ದು, ಇದನ್ನೀಗ ನೂರಿಪ್ಪತ್ತು ಕಿಲೋಮೀಟರ್ಗೆ ಡಬಲ್ ಮಾಡೋಕೆ ಪ್ಲಾನ್ ಮಾಡಲಾಗಿದೆ. ಹೀಗೆ ವಿಸ್ತರಣೆ ಮಾಡೋದ್ರಿಂದ ನೀರಿನ ಡೈವರ್ಷನ್ ಸಾಮರ್ಥ್ಯ ಸೆಕೆಂಡ್ಗೆ ನಲವತ್ತು ಕ್ಯೂಬಿಕ್ ಮೀಟರ್ಸ್ನಿಂದ ಸೆಕೆಂಡ್ಗೆ ನೂರೈವತ್ತು ಕ್ಯೂಬಿಕ್ ಮೀಟರ್ಸ್ಗೆ ಹೆಚ್ಚಾಗುತ್ತೆ ಅಂತ ರಿಪೋರ್ಟ್ಸ್ ಬರ್ತಾ ಇದೆ. ಇದರಿಂದ ಭಾರತದ ಭೂಮಿಗೆ ಹೆಚ್ಚಿನ ನೀರು ಸಿಗುತ್ತೆ, ಪಾಕ್ನ ಪಂಜಾಬ್ ಪ್ರಾಂತ್ಯಕ್ಕೆ ನೀರಿನ ಹರಿವು ಕುಗ್ಗುತ್ತೆ ಅಂತ ಹೇಳಲಾಗಿದೆ. ಜೊತೆಗೆ ಭಾರತ ಇತರ ನೀರಾವರಿ ಮತ್ತು ಹೈಡ್ರೋ ಪವರ್ ಪ್ರಾಜೆಕ್ಟನ್ನು ಕೂಡ ಎಕ್ಸ್ಪ್ಲೋರ್ ಮಾಡೋಕೆ ಪ್ಲಾನ್ ಮಾಡಿದೆ. ಜಮ್ಮು ಕಾಶ್ಮೀರದಲ್ಲಿ ಸದ್ಯ ಮೂರು ಸಾವಿರದ ಮುನ್ನೂರ ಅರವತ್ತು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯಾಗ್ತಾ ಇದ್ದು, ಅದನ್ನು ಹನ್ನೆರಡು ಸಾವಿರ ಮೆಗಾವ್ಯಾಟ್ಗೆ ಹೆಚ್ಚಿಸೋಕೆ ಚಿಂತನೆ ನಡೆಸ್ತಾ ಇದೆ. ಸಿಂಧೂ ನದಿ ವ್ಯವಸ್ಥೆಯ ಎಲ್ಲ ಕಡೆ ಇಂಥ ಯೋಜನೆಯನ್ನ ಭಾರತ ಹಮ್ಮಿಕೊಂಡಿದೆ ಅಂತ ಆ ವರದಿ ಹೇಳಿದೆ. ಸದ್ಯ ಇದರ ಬಗ್ಗೆ ಸರ್ಕಾರ ಅಧಿಕೃತವಾಗಿ ಏನು ಹೇಳೋಕೆ ಹೋಗಿಲ್ಲ. ಆದರೆ ಇದೇನಾದರೂ ಕಾರ್ಯರೂಪಕ್ಕೆ ಬಂದರೆ Pakistan ದ ವಿಚಾರದಲ್ಲಿ ಭಾರತ ಮತ್ತೊಂದು ಮಾಸ್ಟರ್ ಸ್ಟ್ರೋಕ್ ಕೊಟ್ಟಂಗಾಗತ್ತೆ. ಯಾಕಂದರೆ ಪಾಕ್ ಶೇಕಡ ಎಂಬತ್ತರಷ್ಟು ಕೃಷಿ ಮತ್ತು ಜಲವಿದ್ಯುತ್ ಉತ್ಪಾದನೆಗೆ ಸಿಂಧೂ ನೀರನ್ನೇ ಡಿಪೆಂಡ್ ಆಗಿದೆ. ಕರಾಚಿ, ಲಾಹೋರ್ ಸೇರಿ ದೊಡ್ಡ ದೊಡ್ಡ ನಗರಗಳಿಗೆ ಈ ನದಿಯೇ ಆಧಾರ. ಇದೇ ಕಾರಣಕ್ಕೆ ಸಿಂಧೂ ನದಿ Divert ಮಾಡಿದ್ರೆ ಅದನ್ನು ಯುದ್ಧ ಅಂತ ಪರಿಗಣಿಸ್ತೀವಿ ಅಂತೆಲ್ಲ ಕೂಗ್ತಾ ಇತ್ತು Pakistan. ಆದರೆ ನೀರು ಮತ್ತು ರಕ್ತ ಒಟ್ಟಿಗೆ ಹರಿಯೋಕೆ ಸಾಧ್ಯ ಇಲ್ಲ, ನಮ್ಮ ಪಾಲಿದ್ ನಿಮಗೆ ಏನಕ್ಕೆ ಬಿಟ್ಕೊಡ್ಬೇಕು, ನೀವೇ ನಮ್ಮ ನೆಂಟ್ರ ಅನ್ನೋ ರೀತಿಯಲ್ಲಿ ಭಾರತ ಈಗ ಕಠಿಣ ನಿಲುವನ್ನು ತಗೊಂಡಿದೆ. ಇದೇ ಕಾರಣಕ್ಕೆ ಸಿಂಧೂ ನದಿ ಒಪ್ಪಂದವನ್ನ ಈಗಲೂ ಅಮಾನತಿನಲ್ಲೇ ಇಡಲಾಗಿದೆ. ಉಗ್ರ ಕೃತ್ಯಗಳನ್ನು ನಿಲ್ಲಿಸೋ ತನಕ ಇದ್ರ ಬಗ್ಗೆ ಚರ್ಚೆ ಮಾಡಲ್ಲ ಅಂತ ಭಾರತ ಹೇಳಿದೆ. ಹೀಗಾಗಿ Pakistan ಕ್ಕೆ ತಲೆಬಿಸಿ ಶುರುವಾಗಿದೆ. ಅಣ್ವಸ್ತ್ರದ ಹೆಸರೇಳಿ ಹೆದರ್ಸೋಣ ಅಂತ ಅನ್ಕೊಂಡಿದ್ರು. ಆಪರೇಷನ್ ಸಿಂಧೂನಲ್ಲಿ ಅದೆಲ್ಲ ವರ್ಕ್ ಆಗಲ್ಲ ಅಂತ ಅವರಿಗೆ ಗೊತ್ತಾಗಿದೆ. ಹೀಗಾಗಿ Pakistan ದ ಆಮೇಲೆ ಸ್ವಲ್ಪ ದಾಟಿ ಚೇಂಜ್ ಮಾಡಿತ್ತು. ಬನ್ನಿ ಮಾತಾಡೋಣ, ಶಾಂತಿ ಬೇಕು ನಮಗೆ ಅಂತ ನಾಟಕ ಮಾಡೋಕೆ ಶುರು ಮಾಡಿತ್ತು. ಆದರೆ ಭಾರತ ಕ್ಲಿಯರ್ ಸ್ಟ್ಯಾಂಡ್ ತಗೊಂಡಿದೆ, ಉಗ್ರ ಕೃತ್ಯ ನಿಲ್ಲಿಸೋ ತನಕ ನೀರಿನ ಬಗ್ಗೆ ಮಾತಾಡಬೇಡಿ ಅಂತ, ನಮ್ಮ ಪಾಲಿದ ನೀರು ನಿಮಗಿನ್ಮೇಲೆ ಕೊಡಲ್ಲ ಅಂತ. ಹಾಗಂತ ನದಿಯನ್ನ ಪೂರ್ತಿ ನಿಲ್ಸಕ್ಕಾಗಲ್ಲ ಸ್ನೇಹಿತರೆ, ನಮ್ಮ ಪಾಲಿದ್ದು ಅವ್ರಿಗೆ ಬಿಡ್ತಾ ಇದ್ವಿ, ಅದು ಒಂದು ಪಾಯಿಂಟ್. ಇನ್ನೊಂದು, ಆಗ ಆಗಿರೋ ಒಪ್ಪಂದ ಸಿಕ್ಕಾಪಟ್ಟೆ Pakistan ಕ್ಕೆ ಫೇವರೇಟ್ ಆಗಿತ್ತು ಅನ್ನೋದು. ಸುಮ್ಮನೆ ಇರಲಿ ಅತ್ಲಾಗೆ, ಸ್ವಲ್ಪ ಎಕ್ಸ್ಟ್ರಾ ತಗೊಂಡ್ರು ಪರವಾಗಿಲ್ಲ, ತೆಪ್ಪಗಿರಲಿ ಅವರು. ಸಿಕ್ಕಾಪಟ್ಟೆ ಭಾರತ ಭಾರತ ಅಂತ ಹೆದರ್ಕೊಂಡದ್ರಲ್ಲಿ ಜೀವನ ನಡೆಸ್ತಿರ್ತಾರೆ.
ಸೊ ಸ್ವಲ್ಪ ಕಂಫರ್ಟಾಗಿ ಇಡೋಣ ಅವ್ರನ್ನ ಅಂತ ಹೇಳಿ ಅಂದಿನ ಸರ್ಕಾರಗಳು ಸ್ವಲ್ಪ ಎಕ್ಸ್ಟ್ರಾ ನೀರನ್ನು ಕೊಟ್ಟಿದ್ರು. ಜಾಗತಿಕ ತಜ್ಞರು ಕೂಡ ಹೇಳ್ತಾ ಇದ್ದಾರೆ, ಸಿಂಧೂ ನೀರಿನ ಒಪ್ಪಂದ ಇದೆಯಲ್ಲ ಕಂಪ್ಲೀಟ್ಲಿ Pakistan ದ ಫೇವರ್ ಇದೆ ಅಂತ ಹೇಳಿ. ಹಾಗಾಗಿ ಅದನ್ನು ರೀನೆಗೋಷಿಯೇಟ್ ಮಾಡೋಣ. ಒಂದು, ಈ ಒಪ್ಪಂದದ ಪ್ರಕಾರವೂ ನಮ್ಮ ನೀರು ನಾವು ಯೂಸ್ ಮಾಡ್ತಿರ್ಲಿಲ್ಲ, ನಾವು ಯಾಕೆ ನೀವು ಕೊಡಬೇಕು ಅನ್ನೋದು. ಇನ್ನೊಂದು, ಒಪ್ಪಂದವೇ ರೀನೆಗೋಷಿಯೇಟ್ ಆಗಬೇಕು, ನೀರಿನ ಪಾಲು ಹೊಸದಾಗಿ ಹಂಚಿಕೆ ಆಗಬೇಕು ಅನ್ನೋ ದಾಳವನ್ನು ಭಾರತ ಹಾಕಿದೆ. Pakistan ಕ್ಕೆ ಇದು ಬಹಳ ಆತಂಕಕ್ಕೆ ಕಾರಣ ಆಗಿರೋ ವಿಚಾರ ಅವರಿಗೆ. Pakistan ದ ಒಳಗೂ ಕೂಡ ನಾನಾ ರೀತಿ ಲೆಕ್ಕಾಚಾರ ನಡೀತಿದೆ ಮುಂದೇನು ಅಂತ ಹೇಳಿ. ಈಗ ಏನು ಬಾಯ್ಕಾಟ್ Turkey ಅಭಿಯಾನ ಮುಂದುವರೆದಿದೆ. Turkey ಗೆ ಭಾರತೀಯ ಸಿನಿಮಾ ರಂಗ ಕೂಡ ಈಗ ಶಾಕ್ ಕೊಡೋಕೆ ಮುಂದಾಗಿದೆ. Turkey ಮತ್ತು Azerbaijan ನಲ್ಲಿ ಯಾವುದೇ ಸಿನಿಮಾ ಶೂಟಿಂಗ್ ಮಾಡಲ್ಲ ಅಂತ Federation of Western India Cine Employees ಕಡೆಯಿಂದ ಭಾರತೀಯ ಸಿನಿಮಾ ರಂಗ ನಿರ್ಮಾಪಕರಿಗೆ ಪತ್ರದ ಮೂಲಕ ತಿಳಿಸಲಾಗಿದೆ. ಈಗ ಆಲ್ರೆಡಿ ಪಾಕ್ ಕಲಾವಿದರು, ತಂತ್ರಜ್ಞರು ಭಾರತೀಯ ಸಿನಿಮಾಗಳಲ್ಲಿ ಕೆಲಸ ಮಾಡದಂತೆ ಬ್ಯಾನ್ ಮಾಡಲಾಗಿತ್ತು. ಈ ಬೆನ್ನಲ್ಲೇ ಈ ಬೆಳವಣಿಗೆ ಆಗ್ತಿದೆ. ಅತ್ತ Turkey ಮೂಲದ ಸೆಲೆಬಿ ಏವಿಯೇಷನ್ ಕಂಪನಿಗೆ ನೀಡಿದ್ದ ಸೆಕ್ಯೂರಿಟಿ ಕ್ಲಿಯರೆನ್ಸ್ನ ಭಾರತ ರದ್ದು ಮಾಡಿತ್ತು. ಇದರ ಪರಿಣಾಮ ಸೆಲೆಬಿ ಕಂಪನಿಯ ಷೇರು ಬರೋಬ್ಬರಿ ಹತ್ತು ಪರ್ಸೆಂಟ್ ಕುಸಿದು ಹೋಗಿದೆ. ಸದ್ಯ ಈ ಕಂಪನಿಯ ಷೇರುಗಳ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಹತ್ತು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳಷ್ಟಿದೆ. ಇನ್ನು ಪಹಲ್ಗಾಮ್ ದಾಳಿಯ ರೂವಾರಿ ಟಿಆರ್ಎಫ್ ಉಗ್ರ ಸಂಘಟನೆಯ ಆಕ್ಟಿವಿಟಿ ಕುರಿತು ಭಾರತೀಯ ಅಧಿಕಾರಿಗಳು ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯ ಸ್ಯಾಂಕ್ಷನ್ ಕಮಿಟಿ ಮುಂದೆ ಬ್ರೀಫ್ ಮಾಡಿದ್ದಾರೆ. ಅಲ್ಲದೆ ಟಿಆರ್ಎಫ್ ಉಗ್ರ ಸಂಘಟನೆ ಎಲ್ಇಟಿ ಭಯೋತ್ಪಾದಕ ಸಂಘಟನೆಯ ಅಂದರೆ ಲಷ್ಕರ್ನ ಅಂಗಸಂಸ್ಥೆಯಾಗಿದೆ. ಅದನ್ನು ಸ್ಯಾಂಕ್ಷನ್ ಲಿಸ್ಟ್ಗೆ ಸೇರಿಸಿ ಅಂತ ಭಾರತ ಒತ್ತಾಯ ಮಾಡಿದೆ. ಎಲ್ಇಟಿ ಮತ್ತು ಟಿಆರ್ಎಫ್ ಸಂಘಟನೆ ನಡುವಿನ ಕನೆಕ್ಷನ್ ದೃಢಪಡಿಸುವ ಡಿಜಿಟಲ್, ಹಣಕಾಸು ಮತ್ತು ಫಿಸಿಕಲ್ ಎವಿಡೆನ್ಸ್ ಅನ್ನು ಭಾರತ ವಿಶ್ವಸಂಸ್ಥೆಯ ಮುಂದಿಟ್ಟಿದೆ. ಅಗೇನ್ ಚೀನಾ ಬರುತ್ತೆ ಇಲ್ಲಿ, Pakistan ದ ಇನ್ನೊಂದು ಬಾಯಿಜಾನ್, ಅವರು ಬಂದು ವಿಟೋ ಮಾಡ್ತಾರೆ. ಇದೇ ಆಗ್ತಾ ಇದೆ ಕಂಟಿನ್ಯೂಸ್ಲಿ. ಆದರೆ ಇಷ್ಟೆಲ್ಲ ಆದ್ಮೇಲಾದರೂ ಕೂಡ ನೋಡಿದಾರಲ್ಲ ಪಹಲ್ಗಾಮ್ನಲ್ಲಿ ಏನೆಲ್ಲ ಆಗಿದೆ ಅಂತ. ಇದನ್ನೆಲ್ಲ ನೋಡ್ಮೇಲಾದರೂ ಕೂಡ ಚೀನಾ ಅಟ್ಲೀಸ್ಟ್ ಈ ಸಲನಾದರೂ ಹೊಟ್ಟೆಗೆ ನೂಡಲ್ಸ್ ತಿನ್ನೋ ಕೆಲಸ ಮಾಡ್ತಾರಾ ಅಂತ ನೋಡಬೇಕು. ಏನೋ ಇಷ್ಟೆಲ್ಲ ನಡೀತಾ ಇದ್ರೂ ಕೂಡ Pakistan ಜಗತ್ತಿಗೆ ಮನರಂಜನೆ ಕೊಡೋದನ್ನು ನಿಲ್ಲಿಸಿಲ್ಲ. ಇತ್ತೀಚೆಗೆ ಪಾಕ್ ಉಪ ಪ್ರಧಾನಿ ಇಶಕ್ there U K ಮೂಲದ ಡೈಲಿ ಟೆಲಿಗ್ರಾಫ್ನ ಪೇಪರ್ ಮುಂದಿಟ್ಟುಕೊಂಡು ನೋಡಿ ನಮ್ಮನ್ನು ಹೆಂಗೆ ತೋರಿಸಿದ್ದಾರೆ, ಪಾಕ್ ವಾಯುಪಡೆ ಆಕಾಶದ ರಾಜ ಅಂತ ಬರೆದಿದ್ದಾರೆ ಅಂತ ಹೇಳಿದ್ರು. ಆದರೆ ಈಗ ಆ ಆರ್ಟಿಕಲ್ಲೇ ಫೇಕ್ ಅಂತ ಗೊತ್ತಾಗಿದೆ. ಜನ ಟ್ರೋಲ್ ಮಾಡೋಕೆ ಶುರು ಮಾಡಿದ್ದಾರೆ. ಆ ಫೇಕ್ ಆರ್ಟಿಕಲ್ನಲ್ಲಿ Pakistan air force the undisputed king of the skies ಅಂತ ಬರೆದಿದ್ರು. ನೀಟಾಗೂ ಸುಳ್ಳು ಹೇಳಿರಲಿಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್, ಕೆಲ ಸೆಂಟೆನ್ಸ್ ಕಂಪ್ಲೀಟ್ ಇಲ್ಲದೆ ಇರೋದು ಕೂಡ ಕಂಡು ಬಂದಿತ್ತು. ಈ ಇಮೇಜ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಇದನ್ನೇ ಇಶಕ್ ದರ್ ನೋಡ್ರಿ ಅಂತ ಅವರು ದೇಶಕ್ಕೆ ಹೇಳಿದರು. ಈಗ Fact ಚೆಕ್ ಆಗಿದೆ. ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಉಪಪ್ರಧಾನಿ ಅಂತೆ? ಮತ್ತೆ ಬೇಸಿಕ್ ಕಾಮನ್ ಸೆನ್ಸ್. ಯಾವ ಕಾಲ ಇದು? ಶಿಲಾಯುಗದಲ್ಲಿ ಇದ್ದೀವಿ, ಏನು ಹೇಳಿದ್ರು ಜನ ನಂಬಿಡ್ತಾರೆ ಅಂತ ಅನ್ಕೊಂಡಿದ್ದಾರೆ ಅಂತ ಕಾಣುತ್ತೆ. Pakistan ದಲ್ಲೇ Fact ಚೆಕ್ ಮಾಡಿದ್ದಾರೆ. ಎ ಐ ಜನರೇಟೆಡ್ ಇಮೇಜ್ ಇದು ಉಪಪ್ರಧಾನಿಗಳೇ ಅಂತ ಹೇಳಿ ಹೇಳಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇದೇ ತುಂಬಿಕೊಂಡು ಹೋಗಿದೆ. ಇದಕ್ಕೂ ಮುಂಚೆ ರಕ್ಷಣಾ ಸಚಿವ ಖವಾಜಾ ಆಸಿಫ್ ಅಷ್ಟು ರಫೇಲ್ ಹೊಡೆದಿದ್ವಿ, ಇಷ್ಟು ಎಸ್ ಫೋರ್ ಹಂಡ್ರೆಡ್ ಹೊಡೆದಿದ್ದೀವಿ ಅಂತೆಲ್ಲ ಕತೆ ಹೇಳ್ತಾ ಇದ್ರು. ಎಲ್ಲಿ ಹೊಡೆದಿದ್ರೆ ಎವಿಡೆನ್ಸ್ ಎಲ್ಲಿದೆ? ಭಾರತ ಅಷ್ಟು ನೀಟಾಗಿ ಎವಿಡೆನ್ಸ್ ಕೊಡ್ತಲ್ಲ, ನಿಮ್ದು ಎವಿಡೆನ್ಸ್ ಎಲ್ಲಿದೆ ಕೇಳಿದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ ಅಂತ ಹೇಳಿದರು.
ಸೊ ಇದು Pakistan ದ ಮಿನಿಸ್ಟರ್ಗಳ ಹಣೆ ಬರಹ. ಇದೆಲ್ಲದರ ಮಧ್ಯೆ ರಷ್ಯಾ ವಿದೇಶಾಂಗ ಸಚಿವ ಸೆರ್ಗೆ ಲವ್ರೋವ್ ಭಾರತ ಚೀನಾ ಸಂಬಂಧದ ಬಗ್ಗೆ ಮಾತನಾಡಿದ್ದಾರೆ. ಪಶ್ಚಿಮದ ದೇಶಗಳು ಭಾರತ ಚೀನಾ ಮಧ್ಯೆ ಬಿರುಕು ಮೂಡಿಸೋಕೆ ಪ್ರಯತ್ನಿಸ್ತಾ ಇವೆ, ಉದ್ದೇಶಪೂರ್ವಕವಾಗಿ ಉದ್ವಿಗ್ನತೆಯನ್ನು ಹೆಚ್ಚಿಸ್ತಾ ಇವೆ ಅಂತ ಹೇಳಿದ್ದಾರೆ. ಅಲ್ಲದೆ ಅಮೆರಿಕ ಮತ್ತವರ ಮಿತ್ರರು ಏಷ್ಯಾ ಪ್ಯಾಸಿಫಿಕ್ ಪ್ರದೇಶವನ್ನ ಇಂಡೋ ಪ್ಯಾಸಿಫಿಕ್ ಅಂತ ಕರೀತಾ ಇದ್ದಾರೆ. ಈ ಮೂಲಕ ತಮ್ಮ ನೀತಿ ಚೀನಾ ವಿರುದ್ಧವಾಗಿದೆ ಅಂತ ಅವರು ತೋರಿಸ್ತಾ ಇದ್ದಾರೆ. ಹೀಗೆ ಮಾಡಿ ಭಾರತ ಚೀನಾವನ್ನ ಎತ್ತಿಕಟ್ಟಿ ಸಂಘರ್ಷ ಉಂಟಾಗುವಂತೆ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಪಾಕ್ನಲ್ಲಿ ಸಿಲುಕಿದ್ದ ನೂರ ಐವತ್ತು ಅಫ್ಘನ್ ಟ್ರಕ್ಗಳಿಗೆ ಅಟಾರಿ ವಾಘಾ ಬಾರ್ಡರ್ ಗೇಟನ್ನು ಓಪನ್ ಮಾಡಲಾಗಿದೆ. ಈಗ ಆಲ್ರೆಡಿ ಟ್ರಕ್ಗಳು ಭಾರತಕ್ಕೆ ಆಗಮಿಸಿವೆ. ಈ ಟ್ರಕ್ಗಳಲ್ಲಿ ಹಣ್ಣು ಮತ್ತು ತರಕಾರಿಗಳಿದ್ವು ಅಂತ ಗೊತ್ತಾಗಿದೆ. ಇದರಿಂದ ಟ್ರೇಡರ್ಸ್ ಮತ್ತು ಟ್ರಾನ್ಸ್ಪೋರ್ಟರ್ಸ್ಗೆ ರಿಲೀಫ್ ಸಿಕ್ಕಿದೆ. ಪಾಕ್ ಮತ್ತು ಭಾರತದೊಂದಿಗೆ ಉದ್ವಿಗ್ನತೆ ಇದ್ದಿದ್ರಿಂದ ಈ ರೋಡ್ ಮುಚ್ಚಲಾಗಿತ್ತು. ಪರಿಣಾಮ ಟ್ರಕ್ಗಳು ಪಾಕಲ್ಲೇ ಸಿಕ್ಕಾಕೊಂಡಿದ್ವು. ಈಗ ಒಂದು ಸ್ವಲ್ಪ ಅವರಿಗೆ ನಿಟ್ಟುಸಿರು ಬಿಡೋಂಗಾಗಿದೆ. ಇನ್ನು ಮಧ್ಯಪ್ರದೇಶದ BJP ಸರ್ಕಾರದ ಕೆಲ ಮಿನಿಸ್ಟರ್ಗಳಿಗೆ ತಲೆ ಸ್ಥಿಮಿತ ಕಳ್ಕೊಂಡಂಗಾಗಿದೆ ಅಂತ ಕಾಣುತ್ತೆ. ಮೊನ್ನೆ ಕರ್ನಲ್ ಸೋಫಿಯಾ ಅವರ ವಿರುದ್ಧ ಅವರ ಧರ್ಮವನ್ನು ಉಲ್ಲೇಖ ಮಾಡಿ ವಿಜಯ್ ಶಾ ವಿವಾದಾಸ್ಪದ ಹೇಳಿಕೆಯನ್ನು ಕೊಟ್ಟಿದ್ರು. ಈಗ ಅಲ್ಲಿನ ಡಿ ಸಿ ಎಂ ಜಗದೀಶ್ ದೇವಡ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಇಡೀ ದೇಶ, ಸೇನೆ ಎಲ್ಲವೂ ಪ್ರಧಾನಿ ಮೋದಿಯವರ ಪಾದಕ್ಕೆ ನಮಸ್ಕಾರ ಮಾಡ್ತಿದೆ ಅಂತ ಹೇಳಿದ್ದಾರೆ. ಮೋದಿ ಉಗ್ರರ ವಿರುದ್ಧ ಸ್ಟ್ರಾಂಗ್ ಆಕ್ಷನ್ ತಗೊಂಡ್ರು ಅನ್ನುವಾಗ ಈ ರೀತಿ ಮಾತನಾಡಿದ್ದಾರೆ. ಇದು ಬಹಳ ಆಕ್ಷೇಪಾರ್ಹ. ಇದು ಕಾಮನ್ ಸೆನ್ಸ್ ಇರೋರು ಮಾತಾಡೋ ರೀತಿ ಅಲ್ಲ ಇದು. ಪಿ ಎಂ ಮೋದಿ ಸೇರಿದಂತೆ ಭಾರತೀಯರೆಲ್ಲರೂ ಕೂಡ ಯೋಧರಿಗೆ ಗೌರವಿಸಬೇಕು, ಅವ್ರಿಗೆ ನಾವು ಕೈ ಮುಗಿಬೇಕು ಆ್ಯಕ್ಚುಲಿ. ಇರಲಿ, ಇವು ಮಧ್ಯಪ್ರದೇಶದ ಈ ಉಪಮುಖ್ಯಮಂತ್ರಿ ಈ ರೀತಿ ಮೂರ್ಖತನದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ನಮ್ಮ Karnataka ದಲ್ಲಿ ವಿಶ್ವಶ್ರೇಷ್ಠ Defence ಎಕ್ಸ್ಪರ್ಟ್, ರಕ್ಷಣಾ ತಜ್ಞ, Congress ಶಾಸಕ ಕೊತ್ತೂರು ಮಂಜುನಾಥ್ ಏನು ಹೇಳಿದಾರೆ ಗೊತ್ತಾ? ನಾಲ್ಕು ಫ್ಲೈಟ್ ಕಳಿಸಿದು ಬಿಟ್ರೆ ಬೇರೇನೂ ಮಾಡಿಲ್ಲ, ಬೂಟಾಟಿಕೆ ಮಾಡಿದ್ದಾರೆ ಅಂಥೇಳಿ ಆಪರೇಷನ್ ಸಿಂಧೂರ್ ಬಗ್ಗೆ ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ. ಅಷ್ಟು ಜನ ಇಷ್ಟು ಜನ ಉಗ್ರರನ್ನ ಹೊಡೆದಿದ್ದೀವಿ ಅಂತ ಹೇಳ್ತಾರೆ, ಆದರೆ ಇಲ್ಲಿ ತನಕ ಏನೂ ಕ್ಲಾರಿಟಿ ಇಲ್ಲ ಅಂತ ಹೇಳಿದರು. ಇದು ವಿವಾದ ಆಗ್ತಿದ್ದ ಹಾಗೆ ಮತ್ತೆ ಅಲ್ಲಿ ನಾಟಕದ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆಪರೇಷನ್ ವಿಚಾರವಾಗಿ ಅನುಮಾನ ಇಲ್ಲ, ಆದರೆ ಕಾರ್ಯಾಚರಣೆ ಸಮಾಧಾನ ತಂದಿಲ್ಲ ಅಂತಷ್ಟೇ ಹೇಳಿದ್ದೀನಿ ಅಂತ. ಏನು ಸಮಾಧಾನ ತರೋದು? ಏನು ಇವ್ರು ಸ್ಯಾಟಿಸ್ಫ್ಯಾಕ್ಷನ್ಗೆ ಆ್ಯಕ್ಷನ್ ಮೂವಿ ಪ್ಲೇ ಮಾಡ್ತಾ ಇದ್ರ ಅಲ್ಲಿ ಸಮಾಧಾನ ತರಕ್ಕೆ ಇವರಿಗೆ? ಏನಿದು ಪಬ್ಜಿ ಆಡ್ದಂಗೆ ಅಂತ ಅನ್ಕೊಂಡಿದ್ದಾರೆ ಅಂತ ಕಾಣುತ್ತೆ ವಿಶ್ವಶ್ರೇಷ್ಠ Defence ಎಕ್ಸ್ಪರ್ಟ್ ಕೊತ್ತೂರು ಮಂಜುನಾಥ್. ಈ ಮಧ್ಯೆ ತಮಿಳುನಾಡಿನ ಕರೂರು ಜಿಲ್ಲೆಯ ಸಾಯಿ ಧನ್ವಿಶ್ ಅನ್ನೋ ಎಂಟು ವರ್ಷದ ಹುಡುಗ, ಚಿಕ್ಕ ಹುಡುಗ, ಎಂಟೇ ವರ್ಷ, ಒಂದು ಯಾರ ಹತ್ತಿಪ್ಪತ್ತು ರೂಪಾಯಿ ಕೊಟ್ಟರು ಕೂಡ ಚಾಕ್ಲೇಟ್ ತಿನ್ನಬೇಕು ಅಂತ ಅನಿಸೋ ವಯಸ್ಸಿನ ಹುಡುಗ. ಆತ ತಾನು ಕೂಡಿಟ್ಟಿದ್ದ ಹಣವನ್ನು, ಪಾಕೆಟ್ ಮನಿಯ ದುಡ್ಡನ್ನೆಲ್ಲ ಸೇನೆಗೆ ದಾನ ಮಾಡ್ತೀನಿ ಅಂತ ಕೊಟ್ಬಿಟ್ಟಿದ್ದಾನೆ. ಪಾಪ ಚಿಕ್ಕ ಹುಡುಗ. ತುಂಬ ಜನ ಈತನ ಕಾಲ್ ಕೆಳಗಡೆ ನುಗ್ಗು ಬರಬೇಕು, ಎಕ್ಸ್ಪರ್ಟ್ಗಳೆಲ್ಲ, ಹೇಳಿಕೆ ಕೊಡೋರೆಲ್ಲ. ಪಾಪ ಡಬ್ಬಿಲ್ ತಾನು ಕೂಡಿಟ್ಟಿದ್ದ ಹಣವನ್ನೆಲ್ಲ ಇದನ್ನು ಸೇನೆಯವ್ರಿಗೆ ಕೊಡಬೇಕು, ಹೆಂಗೆ ಕೊಡೋದಂತ ಗೊತ್ತಿಲ್ಲ ಅಂತ ಹೇಳಿ ಡಿ ಸಿ ಹತ್ರ ಹೋಗಿದ್ದೆ, ಡಿ ಸಿ ಆಫೀಸಿಗೆ ಹೋಗ್ಬಿಟ್ಟು ಇದು Defence ಅಕೌಂಟಿಗೆ ಹೋಗೋ ರೀತಿ ಮಾಡಿ ಅಂತ ಕೊಟ್ಟು ಬಂದಿದ್ದಾನೆ ಪಾಪ ಬಾಲಕ. ಇನ್ನು Karnataka ದಲ್ಲಿ ಹಲವು ಕಡೆ ಇವತ್ತು ಮಳೆಯಾಗಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಲಾಳನಕೆರೆಯಲ್ಲಿ ಅತಿ ಹೆಚ್ಚು ತೊಂಬತ್ತಾರು ಮಿಲಿಮೀಟರ್ ಮಳೆಯಾಗಿದೆ. ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ದಕ್ಷಿಣ ಮತ್ತು ಉತ್ತರ ಒಳನಾಡಿನಲ್ಲಿ ಗುಡುಗು ಸಹಿತ ಮಳೆಯಾಗುತ್ತೆ.
ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ಚದುರಿದಂತೆ ಮಳೆಯಾಗುವ ಸಾಧ್ಯತೆ ಇದೆ ಅಂತ ರಾಜ್ಯ ನೈಸರ್ಗಿಕ ವಿಪತ್ತು ನಿರ್ವಹಣಾ ಕೇಂದ್ರ ಮುನ್ಸೂಚನೆ ಕೊಟ್ಟಿದೆ. ಕಳೆದ ಒಂದು ವಾರದಿಂದ ಬೆಂಗಳೂರು ಸೇರಿದ ಹಾಗೆ ನಾನಾ ಕಡೆ ಅಧಿಕ ಮಳೆಯಾಗ್ತಾ ಇದ್ದು ಸಂಚಾರ ಮತ್ತು ಜನಜೀವನಕ್ಕೆ ಸಮಸ್ಯೆಯಾಗಿದೆ. ಇನ್ನು ರಾಜ್ಯದ ಎಲ್ಲ ಮೂವತ್ತೊಂದು ಜಿಲ್ಲೆಗಳಿಗೂ ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳವರೆಗೆ ಭಾರತೀಯ ಹವಾಮಾನ ಇಲಾಖೆ ಯೆಲ್ಲೋ ಅಲರ್ಟ್ ಜಾರಿ ಮಾಡಿದೆ. ಏನೋ ಬೆಂಗಳೂರು ತುಮಕೂರು ನಡುವಿನ ಮೆಟ್ರೋಗೆ ಸಂಬಂಧಪಟ್ಟಂತೆ ದೊಡ್ಡ ಡೆವಲಪ್ಮೆಂಟ್ ಆಗಿದೆ. ಈ ಕುರಿತ ಕಾರ್ಯಸಾಧ್ಯತಾ ಪರೀಕ್ಷಾ ವರದಿಯನ್ನು ಖಾಸಗಿ ಕಂಪನಿಯೊಂದು ಬಿಎಂಆರ್ಸಿಎಲ್ಗೆ ಸಲ್ಲಿಸಿತ್ತು. ಆ ವರದಿಯನ್ನು ಈಗ ಬಿಎಂಆರ್ಸಿಎಲ್ ಸರ್ಕಾರಕ್ಕೆ ಕಳಿಸಿದೆ. ಐವತ್ತಾರು ಪಾಯಿಂಟ್ ಆರು ಕಿಲೋಮೀಟರ್ ಉದ್ದದ ಮೆಟ್ರೋ ಮಾರ್ಗದಲ್ಲಿ ಇಪ್ಪತ್ತೈದು ನಿಲ್ದಾಣಗಳನ್ನು ನಿರ್ಮಿಸೋಕೆ ಯೋಜನೆ ರೂಪಿಸಲಾಗಿದೆ. ಗ್ರೀನ್ ಲೈನ್ನಲ್ಲಿ ಬರೋ ಮಾದಾವರ ಬಿಐಇಸಿ ನಿಲ್ದಾಣದಿಂದ ಶಿರಾ ಗೇಟ್ವರೆಗೆ ಮೆಟ್ರೋ ಹಾದು ಹೋಗುತ್ತೆ. ಇದರಿಂದ ತುಮಕೂರು ಸೇರಿ ಆ ಭಾಗದ ಜನರಿಗೆ ಮತ್ತು ಆರ್ಥಿಕ ಚಟುವಟಿಕೆಗೆ ಅನುಕೂಲ ಆಗುತ್ತೆ ಅನ್ನೋ ಲೆಕ್ಕಾಚಾರ. ಇನ್ನು ಶೀಘ್ರದಲ್ಲೇ ಇದಕ್ಕೆ ರಾಜ್ಯ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಡೋ ಸಾಧ್ಯತೆ ಇದ್ದು, ಕೇಂದ್ರ ಸರ್ಕಾರದಿಂದ ಅಂತಿಮ ಅನುಮೋದನೆ ಸಿಕ್ಕರೆ ನಿರ್ಮಾಣ ಕೆಲಸ ಆರಂಭ ಆಗುತ್ತೆ. ಇನ್ನು ಗುಜರಾತ್ನ ಅತಿದೊಡ್ಡ ನ್ಯೂಸ್ ಪೇಪರ್ ಗುಜರಾತ್ ಸಮಾಚಾರನ ಮಾಲೀಕ ಬಾಹುಬಲಿ ಶಾ ಇವ್ರನ್ನ ಇಡಿ ಅಧಿಕಾರಿಗಳು ಬಂಧಿಸಿದ್ರು. ಈಗ ಅನಾರೋಗ್ಯದ ಕಾರಣದಿಂದ ಕೋರ್ಟ್ ಅವರನ್ನ ರಿಲೀಸ್ ಮಾಡಿದೆ. ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ಅವರನ್ನ ಬಂಧಿಸಲಾಗಿತ್ತು. ಗುರುವಾರ ತಡರಾತ್ರಿ ಬಾಹುಬಲಿ ಶಾ ಅವರಿಗೆ ಸೇರಿದ ಸ್ಥಳಗಳ ಮೇಲೆ ಇಡಿ ರೇಡ್ ಮಾಡಿತ್ತು. ಬಳಿಕ ಅರೆಸ್ಟ್ ಆಗಿತ್ತು. ಇವರ ಬಂಧನ ರಾಜಕೀಯವಾಗೂ ಕೂಡ ಪರ ವಿರುದ್ಧಕ್ಕೆ ಕಾರಣ ಆಗಿತ್ತು. ವಿಪಕ್ಷ ನಾಯಕ ರಾಹುಲ್ ಗಾಂಧಿದು ಪ್ರಜಾಪ್ರಭುತ್ವದ ಧ್ವನಿಯನ್ನ ಹತ್ತಿಕ್ಕೋ ಕೆಲಸ ಅಂತ ಹೇಳಿದ್ರು. Congress ನವರು ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಗುಜರಾತ್ನ ಈ ಅತಿದೊಡ್ಡ ಪೇಪರ್ ಪಿಎಂ ನರೇಂದ್ರ ಮೋದಿ ಮತ್ತು BJP ವಿರುದ್ಧ ಬರೆದಿದ್ದಕ್ಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ಇನ್ನು ರಾಜ್ಯದ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜುಗಳ ಅತಿಥಿ ಶಿಕ್ಷಕರಿಗೆ ಮತ್ತು ಉಪನ್ಯಾಸಕರಿಗೆ ಎರಡು ಸಾವಿರ ರೂಪಾಯಿ ಸಂಬಳ ಹೆಚ್ಚಿಸಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಇನ್ನು ಕೇಂದ್ರ ಸರ್ಕಾರದ ಪಿಎಂ ಇ ಡ್ರೈವ್ ಯೋಜನೆ ಅಡಿಯಲ್ಲಿ ರಾಜ್ಯಕ್ಕೆ ಎಲೆಕ್ಟ್ರಿಕ್ ಬಸ್ಗಳು ಬರಲಿವೆ. ಎಷ್ಟು ಅಂತ ಹೇಳಿಲ್ಲ, ಆದರೆ ಎಲೆಕ್ಟ್ರಿಕ್ ಬಸ್ ಹಂಚಿಕೆಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಬಳಿ ಮನವಿ ಮಾಡಿದ್ರು. ಇದಕ್ಕೀಗ ಕುಮಾರಸ್ವಾಮಿ ಸ್ಪಂದಿಸಿ ಹಂತ ಹಂತವಾಗಿ ರಾಜ್ಯಕ್ಕೆ ಎಲೆಕ್ಟ್ರಿಕ್ ಬಸ್ ಬರ್ತಾವೆ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಏನೋ ಕಳೆದ ಸೆಷನ್ನಲ್ಲಿ ಲಾಭ ಮಾಡಿಕೊಂಡಿದ್ದ ಭಾರತದ ಷೇರುಪೇಟೆ ಇಂದು ಲಾಸ್ನಲ್ಲಿ ಎಂಡ್ ಆಗಿದೆ. ವಾರದ ವಹಿವಾಟಿನ ಅಂತ್ಯಕ್ಕೆ Sensex ಇನ್ನೂರು ಪಾಯಿಂಟ್ಸ್ ಬಿದ್ದು ಎಂಬತ್ತೆರಡು ಸಾವಿರದ ಮುನ್ನೂರ ಮೂವತ್ತಕ್ಕೆ ರೀಚ್ ಆಗಿದೆ. Nifty ನಲವತ್ತೆರಡು ಪಾಯಿಂಟ್ಸ್ ಬಿದ್ದು ಇಪ್ಪತ್ತೈದು ಸಾವಿರದ ಹತ್ತೊಂಬತ್ತಕ್ಕೆ ರೀಚ್ ಆಗಿದೆ. ಹೆವಿ ವೇಟ್ ಸ್ಟಾಕ್ಸ್ ಆದ Bharti Airtel, Infosys, H C L ಮತ್ತು ಟಿ ಸಿ ಎಸ್ ಕಂಪನಿ ಷೇರುಗಳು ಭಾರಿ ಪ್ರಾಫಿಟ್ ಬುಕ್ಕಿಂಗ್ ಅನ್ನು ನೋಡಿದ್ವು, ರೆಡ್ನಲ್ಲಿದ್ವು. ಆದರೆ Hindustan Unilever, Asian Paints, I T C, Nestle India, Tata Motors ಷೇರುಗಳು ಗ್ರೀನ್ನಲ್ಲಿದ್ವು. ಇತ್ತ Bharti Airtel, Infosys, Tech Mahindra, State Bank of India, H C L Technologies ಇವು ಕೂಡ ರೆಡ್ನಲ್ಲಿದ್ವು. ಇನ್ನು Dollar ಮುಂದೆ ರೂಪಾಯಿ ಮೌಲ್ಯ ಒಂದು Paise ಏರಿಕೆಯಾಗಿ ಎಂಬತ್ತೈದು ರೂಪಾಯಿ ಐವತ್ಮೂರು ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಅರವತ್ನಾಲ್ಕು ರೂಪಾಯಿ ಕಮ್ಮಿಯಾಗಿ ತೊಂಬತ್ತೆರಡು ಸಾವಿರದ ಮುನ್ನೂರ ಒಂದು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಐವತ್ತಾರು ರೂಪಾಯಿ ಕಮ್ಮಿಯಾಗಿ ಎಂಬತ್ನಾಲ್ಕು ಸಾವಿರದ ಐನೂರ ಐವತ್ತು ರೂಪಾಯಿ ಆಗಿದೆ.
ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ಮೂವತ್ನಾಲ್ಕು ರೂಪಾಯಿ ಹೆಚ್ಚಾಗಿ ತೊಂಬತ್ನಾಲ್ಕು ಸಾವಿರದ ಆರುನೂರ ಆರು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.